ಸದ್ಯ ಕನ್ನಡ ಕಿರುತೆರೆಯಲ್ಲಿ ನಂಬರ್ 1 ಸ್ಥಾನದಲ್ಲಿರುವ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಮುರಳಿ ಪಾತ್ರದಲ್ಲಿ ನಟ ಪವನ್ ಕುಮಾರ್ ಅವರು ಅಭಿನಯಿಸುತ್ತಿದ್ದಾರೆ. ಈ ಹಿಂದೆ ಕೂಡ ಪವನ್ ಅವರು ಧಾರಾವಾಹಿಗಳಲ್ಲಿ ನಟಿಸುತ್ತಿದ್ದರು. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ನಟ ಪವನ್ ಅವರು ಈ ಹಿಂದೆ ಆಕೃತಿ, ಕಿನ್ನರಿ ಧಾರಾವಾಹಿಗಳಲ್ಲಿ ನಟಿಸಿದ್ದರು. ಕೆಲ ಸಿನಿಮಾ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ವಿಜಯ ಕರ್ನಾಟಕ ವೆಬ್ ನಟ ಪವನ್ ರವರ ಸಂದರ್ಶನವನ್ನು ಮಾಡಿತ್ತು. ಕೆಲ ಕನ್ನಡ ಧಾರಾವಾಹಿಯವರು ಸಂಭಾವನೆ ಕೊಡದಿದ್ರೂ ಯಾಕೆ ಕಲಾವಿದರು ಮಾತನಾಡಲ್ಲ ಎಂಬ ಪ್ರಶ್ನೆಗೆ ಪವನ್ ರವರು ಹೀಗೆ ಉತ್ತರಿಸಿದ್ದಾರೆ. ಕಲಾವಿದರ ಲೈಫ್ ಸುಲಭವಿಲ್ಲ. ತೆರೆ ಮೇಲೆ ಕಾಣೋದಕ್ಕೂ ರಿಯಲ್ ಆಗಿ ಇರೋದಕ್ಕೂ ವ್ಯತ್ಯಾಸ ಇದೆ. ಸೆಲೆಬ್ರಿಟಿ ಆದರೆ ಲೈಫ್ ಬದಲಾಗುತ್ತೆ. ನಾವು ಬಂದಾಗಲೆಲ್ಲ ಚೇರ್ ಹಾಕ್ತಾರೆ, ಎಸಿ ಇರುತ್ತೆ, ಹೀಗೆ ನಾನು ಅಂದುಕೊಂಡಿದ್ದೆ. ಬಿಸಿನೆಸ್ ಬಿಟ್ಟು ಇಲ್ಲಿಗೆ ಬಂದು 8 ತಿಂಗಳು ಆಗಿತ್ತು. ಆಗ ನನ್ನ ಉಳಿತಾಯ ಎಲ್ಲ ಮುಗಿದಿತ್ತು. ಸಾಕಷ್ಟು ಕಷ್ಟಪಟ್ಟಿದ್ದೇನೆ. ಒಂದು ಧಾರಾವಾಹಿಯ ಸಂಭಾವನೆ ಇನ್ನೂ ಬಂದಿಲ್ಲ. ಕಿರುತೆರೆಯಲ್ಲಿ 5-6 ಪ್ರೊಡಕ್ಷನ್ ಹೌಸ್ ಇದೆ. ಒಂದು ವೇಳೆ ನಾವು ಸಂಭಾವನೆ ಸಿಕ್ಕಿಲ್ಲ ಅಂತ ದನಿ ಎತ್ತಿದರೆ ನಮಗೆ ಮತ್ತೆ ಅವಕಾಶವೇ ಸಿಗುವುದಿಲ್ಲ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಅಷ್ಟಕ್ಕೂ ಸಿನಿಮಾ ಕ್ಷೇತ್ರವಾಗಲಿ, ಉದ್ಯಮ ಕ್ಷೇತ್ರವಾಗಲಿ, ಯಾವುದೇ ಕ್ಷೇತ್ರದಲ್ಲಾದರೂ ಕೂಡ ಅದರದ್ದೇ ಆದ ನ್ಯೂನತೆಗಳು ಇದ್ದೇ ಇರುತ್ತದೆ. ಯಾವುದೇ ಕ್ಷೇತ್ರದಲ್ಲಾದರೂ ಯಶಸ್ಸಿಗೆ ಬೇಕಾಗಿರುವುದು ಏಕಾಗ್ರತೆ, ಶ್ರಮ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching.